ಇವತ್ತು ನೋಡಿ ನಾ ಹೋಗಿದ್ದೆ ಬೈಲಹೊಂಗಲಲ್ಲಿ ಅರಬಿ ಚಲೋ ಸಿಗ್ತಾವಂತೇಳಿ. ಹಾಗೆ ಒಂದು ಅರಬಿ ತೊಗೊಂಬರೋಣ ಬನ್ನಿ ಹೋಗೋಣ. ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ ಫ್ರೆಂಡ್ಸ್, ಇವತ್ತು ನೋಡಿ ನಾ ಏನು ಮಾಡ್ತಾ ಇದ್ದೀನಿ ಅಂದರೆ ಹತ್ತೊಂಬತ್ತು ದಿನದ್ದು ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಬೆಳಗ್ಗೆದ್ದು ಜಳಕ ಮಾಡಿ ಪೂಜೆ ಮಾಡಿದೆ. ಆಮೇಲೆ ನೋಡಿಪ್ಪ ಕಾಲೇಜ್ಗೆ ರೆಡಿಯಾಗಿ ಹೋಗಿದ್ದೆ. ಅಲ್ಲಿ ನಾವು ಕಾಲೇಜಲ್ಲಿ ಬರೀ ಎರಡೇ ಪೀರಿಯಡ್ ಕೇಳಿ ಮತ್ತೆ ಒಂದು ಸ್ವಲ್ಪ ನನ್ನ ಕೆಲಸ ಇತ್ತು, ಅರಬಿ ತೊಗೊಳೋದು. ಹಾಗೆ ಬಸ್ಸಲ್ಲಿ ಹತ್ತಿ ಮತ್ತೆ ನಾನು ಬೈಲಹೊಂಗಲ ಕಡೆ ಹೋದೆ. ಹಾಗೆ ನೋಡ್ತಾನೆ ಬ ಬೈಲಹೊಂಗಲ ಬಸ್ ಸ್ಟ್ಯಾಂಡು ಬಂತು. ಅಲ್ಲಿಂದ ಇಳಿದು ನಾನು ಡೈರೆಕ್ಟು ಅರಬಿ ತಗೋ ಅಂಗಡಿಗೆ ಹೋದೆ. ಹಾಗೆ ನೋಡಿಪ್ಪ ಇಲ್ಲಿ ಅರ್ಬಿ ಯಾವ ಥರ ಇದು ಅಂದರೆ ಚಲೋ ಇದ್ದು ಕ್ವಾಲಿಟಿ ಇದ್ದು. ಹಾಗೆ ನಾವು ಒಂದು ಅಷ್ಟೇ ಸಾದಾ ಮಸ್ತ್ ಇದೆ ಅಂತೇಳಿ ಒಂದು ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಒಂದು ಅರ್ಬಿ ತೊಗೊಂಡು ವಾಪಸ್ಸು ಇಲ್ಲಿ ಇಲ್ಲಿ ಇದೆ. ಮತ್ತು ಬೇರೆ ಅಂಗಡಿಯಾಗ ಇನ್ನೊಂದು ತೊಗೋಬೇಕಂತೇಳಿ ಯಾಕೋ ಮನ್ಸಿಗೆ ಯಾಕೋ ಬ್ಯಾಡ ಅಂತು ಅರ್ಬಿ, ಅದಕ್ಕೆ ವಾಪಸ್ ಹಾಗೆ ಮನೆಗೆ ಹೋದೆ. ಹಾಗೆ ಫ್ರೆಂಡ್ಸ್ ನೋಡಿ, ಇವತ್ತಿನ ವ್ಲಾಗ್ ಇಲ್ಲೇ ಮುಗ್ತಾಯಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ ಹೋಗಿ. ಹಾಗೆ ನೋಡಿ ಫ್ರೆಂಡ್ಸು, ಮತ್ತೆ ನಾವು ಮುಂದಿನ ವ್ಲಾಗಲ್ಲಿ ಸಿಗೋಣ ಅಂಥೇಳಿ. ಹಾಗೆ ನಮ್ಮ ಇನ್ಸ್ಟಾ I ಡಿಯನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ.